ಸಿಟಿಯಿಂದ ಸ್ವಲ್ಪ ದೂರ ಪ್ರಶಾಂತವಾದಂತ ವಾತಾವರಣದಲ್ಲಿ ನೀವು ಹೊಸ ಮನೆ ಪರ್ಚೇಸ್ ಮಾಡಬೇಕು ಅಂತಿದ್ರೆ ಈ ವಿಡಿಯೋನ ಫುಲ್ ನೋಡಿ. ಎಲ್ಲರಿಗೂ ನಮಸ್ಕಾರ. 40 ಸೆಂಟ್ಸ್ ಜಾಗದಲ್ಲಿ 1800 ಸ್ಕ್ವೇರ್ ಫೀಟ್ ನಲ್ಲಿ ಕಟ್ಟಿರುವಂತಹ ಒಂದು ಸುಂದರವಾದಂತಹ ಮನೆ ಸೇಲ್ಗೆ ರೆಡಿ ಇದೆ. ಇದು 10 ತೆಂಗಿನ ಮರ ಹಾಗೂ 20 ಅಡಿಕೆ ಮರ ಇರುವಂತ ಜಾಗ. 2 BHK ಯಲ್ಲಿ ನಿರ್ಮಾಣವಾಗಿರುವಂತಹ ಈ ಸುಂದರವಾದಂತಹ ಮನೆ ನಾರಿಕೊಂಬು ಗ್ರಾಮ, ಉಜ್ಜೋಟು ಮನೆ, bantwal ತಾಲೂಕಿನಲ್ಲಿದೆ. ಪಂಚಾಯತಿನ ನೀರಿನ ವ್ಯವಸ್ಥೆ ಇದೆ. ಪ್ರತಿದಿನ 1.5 ಗಂಟೆ ನೀರು ಬರುತ್ತೆ. ಬಾವಿ ಅಥವಾ ಬೋರ್ವೆಲ್ ಕೂಡ ತೆಗೆಯಬಹುದು. ಇದು ನೀರಿರುವಂತ ಸ್ಥಳ. ಈ ಚಾನ್ಸ್ ಮಿಸ್ ಮಾಡಲೇಬೇಡಿ, ಯಾಕಂದ್ರೆ ಈ ಪ್ರಾಪರ್ಟಿಯ ಆಸ್ಕಿಂಗ್ ಪ್ರೈಸ್ ಕೇವಲ 64 ಲಕ್ಷ ಮಾತ್ರ, ಸ್ಲೈಟ್ಲಿ ನೆಗೋಷಿಯಬಲ್. ಹಾಗಾಗಿ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ಫೋನ್ ನಂಬರ್ಗೆ ಕಾಲ್ ಮಾಡಿ ಮನೆಯನ್ನು ಖರೀದಿ ಮಾಡಿ.